ನೋಡಿ, ಗಮನಿಸ್ತಾ ಇದ್ದೀವಿ, ಆ ಅದ್ಭುತವಾದಂತಹ ಕ್ಷಣ ಈಗಾಗಲೇ ಆರಂಭ ಆಗ್ತಾ ಇದೆ. ನಿಧಾನವಾಗಿ ಅಲ್ಲೊಂದು ಕಿಟಕಿ ಇದೆ, ಆ ಕಿಟಕಿಯ ಒಳಭಾಗದಿಂದ ಆ ಸೂರ್ಯನ ರಶ್ಮಿ, ಆ ಕಿರಣಗಳು ನಿಧಾನವಾಗಿ ಆ ಶಿವಲಿಂಗಕ್ಕೆ ಆ ಬೀಳ್ತಾ ಇರುವಂತಹ ದೃಶ್ಯಾವಳಿಗಳು ನಿಧಾನವಾಗಿ. ಇನ್ನೂ ಐದು ನಿಮಿಷಗಳ ಕಾಲ ಕಾಲಾವಕಾಶ ಇದೆ. ಯಾಕಂದ್ರೆ ಸಂಪೂರ್ಣವಾಗಿ ಶಿವಲಿಂಗದ ಮೇಲೆ ಬೀಳೋದು ಐದು ಇಪ್ಪತ್ತರಿಂದ ಇಪ್ಪತ್ತ್ ಮೂರರವರೆಗೆ. ಈಗ ನಿಧಾನವಾಗಿ ಆರಂಭ ಆಗಿದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಗುರುಗಳೇ?
ಈ ಸೂರ್ಯನು ಕಾಯ್ತಾ ಇದ್ದಾನೆ, ಶಿವನನ್ನು ನಾನು ಆದಷ್ಟು ಬೇಗ ಸ್ಪರ್ಶ ಮಾಡಬೇಕು ಅನ್ನೋ ಆತುರತೆ ಅವನಿಗೂ ಇದೆ, ನಮಗೂ ಇದೆ, ಅಲ್ಲಿನ ಭಕ್ತಾದಿಗಳಿಗಿದೆ.
ಹೌದು, ಸ್ಪರ್ಶ ಮಾಡ್ಬೇಕು. ಹ್ಮ್,
ಸೊ ಈ ಸೂರ್ಯನ ಅಂಶದಲ್ಲಿ ವರ್ಷಕ್ಕೊಂದ್ಸರಿ ಬಂದು ನಾನು ಈ ಕ್ಷಣವನ್ನು ಅಥವಾ ಈ ಲಿಂಗವನ್ನು ಸ್ಪರ್ಶನೆ ಮಾಡಬೇಕು, ಗೌತಮ ಮುನಿಗಳು ಇದಕ್ಕೆ ನಾವು ಪೂಜೆ ಮಾಡೋದಂತ ಹೋಗಿ ಅಂದಂಥ ಲಿಂಗ ಇರಬಹುದು ಅಂತ ಸೂರ್ಯನಿಗೂ ಅನಿಸಿದೆ.
ಹೌದು.
ಸೊ ಈ ಎಲ್ಲ ವಿಚಾರಗಳು ನೋಡಿದಾಗ ಇದು ಪುಣ್ಯಕ್ಷೇತ್ರವು, ಇದು ಜ್ಯೋತಿರ್ಲಿಂಗಗಳಲ್ಲೂ ಸೇರಲ್ಪಡುವಂಥ ಕ್ಷೇತ್ರ ಅಂತ ನನ್ನ ಭಾವನೆ. ಏನಕ್ಕೆ ಅಂದರೆ ನಾವು ಜ್ಯೋತಿರ್ಲಿಂಗಗಳಲ್ಲಿ ನೋಡ್ತೀವಿ, ಜ್ಯೋತಿಯನ್ನು ಏನು ಆರ್ಟಿಫಿಷಿಯಲ್ ಆಗಿ ಬೆಳೆಸ್ಬೋದು, ನಾವು ಎಣ್ಣೆ ಹಾಕಿ ತುಪ್ಪವಾಗಿ ಬೆಳೆಸ್ಬೋದು.
ಹ್ಮ್ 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 ಹೌದು,
ಆದರೆ ಇದು ಸೂರ್ಯನೇ ಬಂದು ಒಂದು ಲಿಂಗವನ್ನು ಸ್ಪರ್ಶನೆ ಮಾಡ್ತಾನೆ ಅಂದರೆ ಇದು ಒಂಬತ್ತನೇ ಜ್ಯೋತಿರ್ಲಿಂಗ ಅಂತ ಅನ್ನೋ ಅಭಿಪ್ರಾಯ ನನಗೆ.
ಖಂಡಿತ. ಅದು ಇಂತಹ ಮಕರ ಸಂಕ್ರಾಂತಿಯ ದಿನದಂದು ನೋಡಿ, ದಿನನಿತ್ಯ ನಡೆಯುವ ಚಮತ್ಕಾರ ಅಲ್ಲ ಇದು, ವರ್ಷಕ್ಕೆ ಒಂದು ಬಾರಿ.
ಏನಕ್ಕೆ ವಿಶೇಷವಾದ ದಿನದಂತೂ ಹೌದೌದು ಹೌದು, ಸಂಕ್ರಮಣದಲ್ಲಿ ವಿಶೇಷವಾದ, ಹೌದು, ವರ್ಷಕ್ಕೊಂದು ಬಾರಿ ಸಂಕ್ರಮಣದಲ್ಲಿ ವಿಶೇಷವಾದ ಸಂಕ್ರಮಣದಲ್ಲಿ ಅದು ಸ್ಪರ್ಶನೆ ಮಾಡುವಂಥ ಸ್ಪೆಷಲ್ ಡೇ.
ಹ್ಮ್, ಹೌದು
ಸೊ ಸೂರ್ಯನಿಗೂ ಇರ್ಬೋದು, ಶಿವನಿಗೂ ಇರ್ಬೋದು, ನಮಗೂ ಇರ್ಬೋದು. ಸೊ ಆ ವಿಚಾರಗಳನ್ನು ನೋಡಿದಾಗ ಆ ಈ ಬೆಳಕು ನೋಡಿ ಇನ್ನೂ ಹಂಗೆ ತೀಕ್ಷ್ಣತೆಯಿಂದ ಒಂದು ನೋಡಿ, ರಾತ್ರಿ ಸೂರ್ಯ ಬಂದಾಗ ಪ್ರವೇಶ ಮಾಡಿದಾಗ ಒಂದು ಡಿಗ್ರಿ ಇರುತ್ತೆ.
ಹೌದು. ಹ್ಮ್,
ಈ ಮೂರು ಡಿಗ್ರಿಯಿಂದ ನಾಲ್ಕನೇ ಡಿಗ್ರಿಗೆ ಬಂದು ಸರಿಯಾಗಿ ಸೇರಿದಾಗ ಮಾತ್ರ ಬೆಳಕು ಬರೋದು.
ಹೌದು ಹೌದು.
ಆ ನಾಲ್ಕನೇ ಡಿಗ್ರಿ ಆದಮೇಲೆ ನಾಳೆಯಿಂದ ಐದನೇ ಡಿಗ್ರಿ ಪಾದಾರ್ಪಣೆ ಆಗುತ್ತೆ, ನಾಳೆಯಿಂದ ನೀವು ನೋಡೋಕೆ ಸಿಗೋದಿಲ್ಲ, ಒಂದು ಕ್ಷಣವೂ ಸಿಗಲ್ಲ.
ಹ್ಮ್, ಖಂಡಿತ ಖಂಡಿತ. ಹೌದು, ಇವತ್ತೇನಿದೆ ಈ ಮೂರು ನಿಮಿಷ, ಈ ಅದ್ಭುತವಾದಂತ ಕ್ಷಣವನ್ನ ಪ್ರತಿಯೊಬ್ಬರು ಕೂಡ ಕಣ್ತುಂಬಿಕೊಳ್ಬಹುದು. ಯಾಕಂದ್ರೆ ಬಿ ಟಿವಿ ಕೂಡ ನೇರ ಪ್ರಸಾರವನ್ನ ಮಾಡ್ತಾ ಇದೆ. ನೀವು ಮನೇಲೇ ಕೂತ್ಕೊಂಡು ಟಿವಿ ಮುಖಾಂತರನಾದ್ರೂ ನೋಡ್ಬೋದು, ಇಲ್ಲಾಂದ್ರೆ ಪ್ರತಿಯೊಬ್ರು ಕೂಡ ಮೊಬೈಲ್ಗಳನ್ನ ಇಟ್ಕೊಂಡಿರ್ತಾರೆ, ಮೊಬೈಲ್ನ ಮುಖಾಂತರನಾದ್ರೂ ಕೂಡ ನಾವು ನೇರ ಪ್ರಸಾರವನ್ನ ಮಾಡ್ತಾನೆ ಇದ್ದೀವಿ. ಈ ಅದ್ಭುತವಾದಂತ ಕ್ಷಣವನ್ನ ಪ್ರತಿಯೊಬ್ರು ಕೂಡ ಕಣ್ತುಂಬಿಕೊಳ್ಳಿ. ಆ ಶಿವನ ಕೃಪೆಗೂ ಪಾತ್ರರಾಗಿ, ಅದರ ಜೊತೆಗೆ ಸೂರ್ಯದೇವನ ಕೃಪೆಗೂ ಕೂಡ ಪಾತ್ರರಾಗಿ. ನೋಡಿ, ದೇವಸ್ಥಾನದ ಒಳಭಾಗದಲ್ಲಿ ಈಗ ಗವಿಗಂಗಾಧರೇಶ್ವರ ದೇವಸ್ಥಾನದ ಒಳಭಾಗದಲ್ಲಿ ಅರ್ಚಕರಿಂದ ಶಿವಲಿಂಗಕ್ಕೆ ಈಗಾಗಲೇ ಪೂಜೆ ಪುನಸ್ಕಾರಗಳು ಕೂಡ ಶುರುವಾಗಿದೆ. ಮತ್ತೊಂದು ಕಡೆ ಆ ಸೂರ್ಯ ರಶ್ಮಿಯ ಆ ಕಿರಣಗಳನ್ನ ಕೂಡ ಗಮನಿಸ್ತಾ ಇದ್ದೀವಿ. ನಿಧಾನವಾಗಿ ಶಿವಲಿಂಗಕ್ಕೆ ಆ ಚುಂಬಿಸೋದಕ್ಕೆ ಸೂರ್ಯ ಕೂಡ ಈಗಾಗಲೇ ರೆಡಿ ಆಗಿದ್ದಾನೆ. ಇನ್ನೇನು ಕೇವಲ ಒಂದು ನಾಲ್ಕು ನಿಮಿಷಗಳಷ್ಟೇ ಆ ಬಾಕಿ ಇರುವಂತದ್ದು. ಎಸ್, ಗಮನಿಸ್ತಾ ಇದ್ದೀರಾ ಎಂತಹ ಅದ್ಭುತವಾದಂತಹ ದೃಶ್ಯ. ಆ ಮೂರು ನಿಮಿಷಗಳು ಒಂದ್ ರೀತಿಯಲ್ಲಿ ಆ ಮೂರು ನಿಮಿಷಗಳ ದೃಶ್ಯಾವಳಿಗಳನ್ನ ನೋಡೋದಕ್ಕೆ ನಮಗೆ ಎರಡು ಕಣ್ಣುಗಳು ಕೂಡ ಸಾಲದಿಲ್ಲ.
ಈಗಾಗಲೇ ಅಸಂಖ್ಯಾತ ಭಕ್ತಾದಿಗಳು ಕಾಯ್ತಾ ಇದ್ದಾರೆ ನೋಡಿ. ನಿಧಾನವಾಗಿ ಆ ಆ ಸೂರ್ಯ ರಶ್ಮಿ ಶಿವಲಿಂಗದ ಮೇಲೆ ಬೀಳ್ತಾ ಇರುವಂತಹ ಅದ್ಭುತವಾದಂತಹ ದೃಶ್ಯಾವಳಿಗಳನ್ನ ಆ ಕಣ್ತುಂಬಿಕೊಳ್ತಾ ಇದ್ದೀರಾ. ಆ ದಕ್ಷಿಣ ಪಥದಿಂದ ಉತ್ತರ ಪಥಕ್ಕೆ ಸಾಗುವಂತಹ ಸೂರ್ಯದೇವ ಶಿವದರ್ಶನ ಪಡೆಯುವಂತಹ ಸಮಯ ಇದು ಅಂತನೂ ಕೂಡ ಹೇಳಲಾಗುತ್ತೆ ಗುರುಗಳೇ. ಅದ್ರ ಬಗ್ಗೆ ಹೇಳೋದಾದ್ರೆ ದಕ್ಷಿಣದಿಂದ ಆ ಉತ್ತರ ಪಥಕ್ಕೆ ಸಾಗುವಂತಹ ಸೂರ್ಯ ಶಿವನ ದರ್ಶನ ಪಡೆಯುವಂತಹ ಒಂದು ಅಮೃತ ಗಳಿಗೆ ಅಂತನೂ ಕೂಡ ಹೇಳಿದ್ರಿ. ಎರಡೂ ದೇವರುಗಳು ಸಂಧಿಸುವಂತಹ ಒಂದು ಅದ್ಭುತವಾದಂತಹ ಕ್ಷಣ ಅದು.
ಹೌದು ಹೌದು
ಇಂತಹ ಕಲಿಯುಗದಲ್ಲಿ ನಾವು ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ ನಾವು ಬಹಳ ಪುಣ್ಯವಂತರು ಅಂತಾನೆ ಹೇಳ್ಬಹುದು.
ಹೌದು ಹೌದು ನಮ್ಮ ಭಾರತದ ಪುಣ್ಯಭೂಮಿ ಬಹಳಷ್ಟು ಚಮತ್ಕಾರಗಳಿಗೆ, ಔಚಿತ್ಯಕ್ಕೆ ಇದು ನಾವು ಕಾಣ್ತೀವಿ, ಸಾಕ್ಷಿಯಾಗಿದೆ.
ಹ್ಮ್ ಚಮತ್ಕಾರಗಳಿಗೆ ಹೌದು ಸಾಕ್ಷಿಯಾಗಿದೆ. ಹೌದು ಹೌದು.
ಅದರಲ್ಲಿ ನಾವು ಕೆಲವು ಸಮುದಾಯದವರು, ಕೆಲವು ಜನಾಂಗಗಳು ಅದನ್ನು ಒಪ್ಪಲ್ಲ.
ಹ್ಮ್ ಹೌದು,
ಆದರೆ ಎಲ್ಲರೂ ಒಪ್ಪಿ ನೋಡಿದಾಗ ನಮ್ಮ ದೇಶ ವಿಶ್ವ ವಿಶ್ವವಿಖ್ಯಾತಿಯಲ್ಲಿ ಅದ್ಭುತವೆಲ್ಲ.
ಖಂಡಿತ.
ಒಂದು ಸೂರ್ಯನನ್ನು ನೆನೆಸ್ಕೊಂಡು ಅಥವಾ ಲಿಂಗವನ್ನು ನೆನೆಸ್ಕೊಂಡು ನಾವೊಂದು ಪೂಜೆ ಮಾಡ್ತಾ ಅದರ ಶಕ್ತಿಯನ್ನು, ಪ್ರಭಾವವನ್ನು ನಾವು ತಿಳ್ಕೊತಾ ಇದ್ದೀವಿ ಅಂದರೆ ವಿಶೇಷವಾದಂಥ ಪುಣ್ಯಭೂಮಿ ಇದು.
ಹೌದು. ಹ್ಮ್ ಹೌದು
ಅದಕ್ಕೆ ನಾವು ಪುಣ್ಯವೂ ಆಗಿದೆ. ಮತ್ತು ಪ್ರತಿಯೊಬ್ಬರು ಇವಾಗ ಯಾರು ಕೇಳಿಸ್ಕೊತಿದ್ದಾರೆ, ಯಾರು ನೋಡ್ತಾ ಇದ್ದಾರೆ, ಯಾರು ದೇವರನ್ನು ಆರಾಧನೆ ಮಾಡ್ತಾ ಇರ್ಬೋದು, ಅವರೆಲ್ಲರೂ ಈ ಕ ಈ ಕ್ಷಣ ಏನಕ್ಕೆ ಎಲ್ಲ ಲಿಂಗಗಳಿಗೂ ಲಿಂಗವಂತೆ ನಾವು ಶಿವನನ್ನು ನಾವು ಅದು ಸೂಚನೆ ಕೊಟ್ಟಿದ್ದೀವಿ.
ಹೌದು. ಹ್ಮ್
ಆ ಶಿವನನ್ನೇ ಆರಾಧನೆ ಮಾಡುವಂಥ ಕ್ಷಣದಲ್ಲಿ ಎಲ್ಲಿದ್ದರು ಅವರು ಹೇಗಿದ್ದರು, ಓಂ ನಮಃ ಶಿವಾಯ ಅಂತ ಏನು ಬಂತಲ್ಲ ಈಗ, ಆ ಓಂ ನಮಃ ಶಿವಾಯ ಅಂತ ಜಪ ಮಾಡಿ ಆ ಮೂರು ನಿಮಿಷಗಳ ಕಾಲ ಜಪ ಮಾಡಿ ಸಾಕು, ಏನು ಕೇಳ್ಕೊಬೇಡಿ.
ಹೌದು ಹೌದು ಹೌದು. ಯಾವುದೇ ಮಂತ್ರ ಬೇಡ, ಬರೀ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ.
ಶಿವ ಹೌದು, ಪಂಚಾಕ್ಷರಿ ಮಂತ್ರ ಅದನ್ನು ಜಪ ಮಾಡಿ, ಏನು ಕೇಳ್ಕೊಬೇಡಿ.
ಖಂಡಿತ.
ದೇವ್ರಿಗೆ ಗೊತ್ತು ನಿಮ್ಗೆ ಏನು ಕೊಡಬೇಕು ಅಂತ. ಆದರೆ ನಿಮ್ಮ ದೇಹದಲ್ಲಿ ಏನು ನ್ಯೂನತೆ ಇದೆ, ಅದ್ಭುತವಾಗಿದೆ ನೋಡಿ ನೋಡಿ ನೋಡಿ.
ಹೌದು. ನೋಡಿ ನೋಡಿ ಗುರುಗಳೇ, ಎಷ್ಟು ಅದ್ಭುತವಾಗಿದೆ. ಆ ಆ ನೋಡೋದಕ್ಕೆ ನಮಗೆ ಎರಡು ಕಣ್ಣುಗಳ ಸಾಲ್ತಲ್ಲ, ಅಷ್ಟು ಅದ್ಭುತವಾಗಿದೆ.
ಹೌದೌದೌದು, ಬೆಳಕು
ಆ ಟೈಮಿಂಗ್ಸ್ ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು.
ನೋಡಿ, ನಿಯೋಜನೆ ಮಾಡಿರುವಂಥದ್ದು ಸೂಕ್ಷ್ಮವಾಗಿ.
ಹೌದು ಹೌದು. ಅದೆಲ್ಲವೂ ಹೇಗೆ ಸಾಧ್ಯ ಅನ್ನೋದು ಕೂಡ ಒಂದು ಕ್ಷಣ ನಮ್ಮ ತಲೆಗೆ ಬರುತ್ತೆ. ಆ ಸಮಯ ನೋಡಿ, ಐದು ಇಪ್ಪತ್ತರಿಂದ ಐದು ಇಪ್ಪತ್ತ್ ಮೂರರ ಆ ಮೂರು ನಿಮಿಷಗಳ ಕಾಲ ಆ ಚಮತ್ಕಾರ ನಡೆಯುತ್ತೆ ಅಂತ ಹೇಳಿದ್ರೆ ನಿಧಾನವಾಗಿ ಆ ಸೂರ್ಯ ರಶ್ಮಿ ಆ ಕಿಟಕಿಯಿಂದ ಒಳಭಾಗದಲ್ಲಿ ಬರ್ತಾ ಇದೆ. ಬಹಳ ಅದ್ಭುತವಾದಂತಹ ಸಂತ.